ಸೊ ಇವರಿಬ್ಬರದೊಂದು ಮುತ್ತಿನ ಕತೆ ಸ್ಟೋರಿ ಐತೆ.
ಮುತ್ತು ಕೊಡಕ್ಕೆ ಇವ್ನು ರೆಡಿ ಅನ್ನೋ ಅವಳು ಕೊಡ್ಸ್ಕೊತಲ್ಲ.
ಟೇಸ್ಟ್ ಮಾಡಿ ಹೆಂಗಿದೆ?
ಓ, ಏನ್ ತಿನ್ಬೇಕು ಅಂತ ಆಪ್ಷನ್ ಈಗ.
ಚಿಕನ್ ಬೇಕಾ, ಬಿರಿಯಾನಿ ಬೇಕಾ?
ಚಿಕನಲ್ಲೇ ಮೂರ್ ತರ ಬಿರಿಯಾನಿ, ಚಾಪ್ಸು, ಆಮೇಲೆ ಬಾರ್ಬಿಕ್ಯೂ.
ಈಗ
ಇಲ್ಲ ನೀವು
ನೀವು ನೋಡಿರ್ತೀರ ಎಲ್ಲ ವಿಡಿಯೋದಲ್ಲಿ, ಹಿಮ ಒಂದು ಒಳ್ಳೆ ಸ್ಪೆಷಲ್ ಬಾರ್ಬಿಕ್ಯೂ ಮಸಾಲೆ ರೆಡಿ ಮಾಡ್ತಾಳೆ. ಹಾಗಾಗಿ ಅದೇ ಬಾರ್ಬಿಕ್ಯೂ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಬಾರ್ಬಿಕ್ಯೂ ಆಗ್ತಾ ಇದೆ. ಎಲ್ಲರಿಗೂ ಒಂದೊಂದು ಸ್ಟಿಕ್ಕು.
ಅಪ್ಪಂಗೆ ಬಿರಿಯಾನಿ ಒಂದು ಪೀಸ್ ತಿನ್ ನೋಡೋದು.
ಗೊತ್ತಾಯ್ತಲ್ಲ, ನೋಡ್ತಿದ್ರೆ ಗೊತ್ತಾಯ್ತು.
ತಿನ್ ನೋಡ್ದ ಬಿರಿಯಾನಿ?
ಓಕೆ,
ಎಲ್ಲ ಇರುತ್ತಲ್ಲ ಅದಕ್ಕೆ.
ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ಇವಾಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇನ್ನೇ ನನ್ನ ಮಗಳದ್ದು ಒಂದು ಸ್ವಲ್ಪ ರಗಳೆ ಸ್ಟಾರ್ಟ್ ಆಗಿದೆ.
ಏಯ್ ನೋಡು, ಮಾಮ ಏನ್
ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಟ್ರೆ ಇನ್ನು ಇಯರ್ ಎಂಡ್ ಪಾರ್ಟಿ ಕಂಟಿನ್ಯೂ ಆಗುತ್ತೆ. ನೋಡ್ಬೋದು. ಸೊ ಇಲ್ಲಿ ಇದು ಬಾರ್ಬಿಕ್ಯೂ, ಚಿಕನ್ ಬಾರ್ಬಿಕ್ಯೂ ರೆಡಿಯಾಗಿದೆ. ನೋಡ್ಬೋದು, ನಿಮಗೆ ಕತ್ಲಲ್ಲಿ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ಸಖತ್ತಾಗಿದೆ. ಇಯರ್ ಎಂಡ್ ಪಾರ್ಟಿ ಮಾತ್ರ ಸೂಪರ್. ಏನು ಬೈ, ಮಸ್ತ್ ನೋಡಿ, ಟೇಸ್ಟ್ ಮಾಡಿ ಹೆಂಗಿದೆ?
ಜಾಲಿ ಜಾಲಿ. ಓ, ಏನ್ ತಿನ್ಬೇಕು ಅಂತ ಆಪ್ಷನ್ ಈಗ.
ಚಿಕನ್ ಬೇಕಾ, ಬಿರಿಯಾನಿ ಬೇಕಾ?
ಚಿಕನಲ್ಲೇ ಮೂರ್ ತರ ಬಿರಿಯಾನಿ, ಚಾಪ್ಸು, ಆಮೇಲೆ ಬಾರ್ಬಿಕ್ಯೂ. ಮೈ ಗಾಡ್.
ನೋಡಿ ಟೇಸ್ಟ್ ಮಾಡಿ ಹೆಂಗಿದೆ.
ನೋಡ್ತೀನಿ ನೋಡ್ತೀನಿ.
ಬೆಂದಿದೆಯಲ್ಲ?
ಇಲ್ಲ.
ಇನ್ನು ಬೇಯಬೇಕಾ?
ಇಲ್ಲ ಇಲ್ಲ ಚಿನ್ನ, ಕಟ್ ಮಾಡು.
ಹಂಗಾರೆ ಇಲ್ಲ, ಹಂಗಾರೆ ಈ ಪೀಸ್ ತಗೊಳ್ಳಿ, ಇದು ತಗೊಳ್ಳಿ, ಈ ಕಡೆದು ಬೆಂದಿರ್ಬೇಕು.
ಇಲ್ಲ,
ಬೆಂದಿದೆ ಬೆಂದಿದೆ.
ಕೈಗೆ ಅದು ಬೈಗೆ ಬರ್ತಲ್ಲ. ತಗೊತೀನಿ ನೋಡ್ತೀನಿ.
ಹಾ, ಹಂಗ್ ತಗೋ.
ಇಲ್ಲ ಬೈ, ಮಸಾಲೆ ಎಲ್ಲ ಹಂಗೆ ಐತೆ ಬೈ.
ಹಂಗಾರೆ ಇದು ನೋಡಿ,
ಇಲ್ಲ, ಮಸಾಲೆ ಎಲ್ಲ
ಎಲ್ಲ ರೆಡಿ ಆಗ್ತದೆ. ಹಾಗೆ ಇಲ್ಲಿ ಸ್ವಲ್ಪ ಚಿಕನ್ನು, ನಾಟಿ ಚಿಕನ್, ನಾಟಿ ಕೋಳಿ ಬಸ್ಸಾರು, ಅದರಲ್ಲಿ ಬಿರಿಯಾನಿ ಇದೆ. ಗಿರಿಬೈ ಫುಲ್ಲು ಸ್ಟೋರಿಗೆಲ್ಲ ರಿಪ್ಲೈ ಕೊಡ್ತಾರೆ, ಬರ್ತಾರೆ ಅಷ್ಟು ಇದಕ್ಕೆಲ್ಲ.
ಫುಲ್ ರೆಡಿ ಮಾಡ್ತಾ ಇದ್ದೀನಿ.
ಇನ್ನೊಂದು ಸ್ಟೋರಿ ರೆಡಿ ಮಾಡ್ತಾರಂತೆ. ಹಾಗೆ 2-3 ನಾಯಿಗಳು ಇದಾವೆ ನಮ್ಮ ಜೊತೆ ಗೆಸ್ಟು. ಹಾಗೆ ಇಲ್ಲಿ ನನ್ನ ಮಗಳು ಊಟ ಮಾಡ್ತಾಳೆ, ಮತ್ತು ಗಿರಿ ಮಗ ಕೂಡ ಊಟ ಮಾಡ್ತಾಳೆ, ಇಲ್ಲಿ ಮಗಳು ಊಟ ಮಾಡ್ತಾಳೆ. ಎಲ್ಲರೂ ಒಳ್ಳೆ ಮಸ್ತ್ ಎಂಜಾಯ್ ಮಾಡ್ತಾಯಿದ್ದೀವಿ. ಸಖತ್ತಾಗಿದೆ ಒಂಥರ. ಈ ಥರ ಡಿಫ್ರೆಂಟ್, ಈ ಥರ ಯಾವತ್ತೂ ಸೆಲೆಬ್ರೇಟ್ ಮಾಡಿಲ್ಲ. ಇಯರ್ ಎಂಡ್.
ಅಮ್ಮ, ನಿಂಗೋಸ್ಕರ ಅಷ್ಟಕ್ಕೆ ನಾನು ಚಿಕನೇ ಖಾಲಿ ಆಗ್ಬಿಡುತ್ತೆ ಕಣೆ.
ಅವ್ರಿಗೆ ಕೊಟ್ಟೆ, ಅವ್ನು ಕುಡಿತಾವನು.
ಏನ್ ತಿಂತ ಏನ್ ಮಾಡ್ತ?
ಕೊಡು ಅಚ್ಚು ನೀರು. ಏ ನೋ ನೋ ನೋ, ಕೋಲು ಆ ಕಡೆ ಹೋಗು. ಇಡ್ಸು ಕೆಳಗಡೆ ಇಡ್ಸು.
ಎತ್ಕೋ ಎತ್ಕೋ.
ಹಿಂದೆ ಟಿಶ್ಯೂ ವಾಶ್ ಮಾಡ್ಕೊಡು. ಸ್ಕ್ರೀನ್ ಡಿಸ್ಪ್ಲೇ ಎಲ್ಲ ವಾಶ್ ಮಾಡ್ಬೋದು. ಅಂಟಂಟ್ ಆಗ್ತಾ ಇದೆ ನೀರಲ್ಲಿ. ಅಲ್ಲ, ಬರೀ ವೆಟ್ ಮಾಡಬೇಕು, ಹಂಗೆ ಆಗಲ್ಲ.
ಲಿಯೋ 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 ಅಂತಾನೆ. Leo Leo Leo.
ಅದಿದ್ದು ಸಾಂಗ್ ಹಾಕಿ, ಅದ್ಯಾವ್ದು ಇವಾಗ ಹೊಸ್ದಾಗಿ ಅನಿಮಲ್ದು ಬಂದಿದೆಯಲ್ಲ.
ಹಾ, ಹೌದಾ?
ಹಾ.
ಅಯ್ಯೋ, ಒಂದ್ ಗ್ಲಾಸ್ ಕೇಳ್ತಾನೆ.
ಜಬಲೆ ಜಬಲೆ.
ಹಾ.
ಏಯ್
ಏ ನೋ ಅಚ್ಚು.
ಹಿಂಗೆ ಮಾಡ.
ಇಲ್ಲೇ
ಗಿರೀಶ, ಗ್ಲಾಸ್ ಹೊಡೆದೋಯ್ತದೆ.
ಏ ವಿಡಿಯೋ ವಿಡಿಯೋ ಕುಡಿ ಕುಡಿ. ಇರು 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 ಇರು.
ಅಚ್ಚು ಇರೋ, ಅಚ್ಚು ಇರೋ.
ಅವ್ನ್ ಮಾಡು, ಅವ್ನ್ ಮಾಡು, ಮಾಡು
ಅಮ್ಮ ನೀನ್ ಡ್ಯಾನ್ಸ್ ಮಾಡ. ಆರಮ್ಮ ಮಾಡಿ ಹಿಂಗೆ.
ಮಾಡು ಮಾಡು ಮಾಡು.
ವಾ ವಾವ್.
ಮಾಡು ಅಚ್ಚು, ಮಾಡು.
ಬಚ್ಚು ಮಾಡಪ್ಪ.
ಏನ್ ಬೇಕು?
ಅಭಿ ಮೆನ್ಷನ್ ಮಾಡ್ದ
ಹಾಂ, ಮಾಡಿದೆ ಮಾಡಿದೆ. ಹಾಂ, ಏಲಕ್ಕಿ ಎಲ್ಲ ನಮ್ಮ ತೋಟದಾಗ ವಾಕ್ ಮಾಡ್ತಾ ಇದ್ದೀವಿ.
ಪೈನಾಪಲ್
ಹಂಗೆ ದಾಟ್ಕೊಳ್ಳೋದು.
ಬಿಡ ಬಿಡ.
ಫೈನಲ್ ಆಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿಕೊಂಡು ಪಾರ್ಟಿ ಗೀಟೆಲ್ಲ ಮುಗಿಸಿ ಇವಾಗ ಕೇಕ್ ಕಟ್ಟಿಂಗು ಮಿಡ್ ನೈಟಲ್ಲಿ ಮಾಡಬೇಕಾಗಿತ್ತು.
ಇದು ಅದೇ ಇಲ್ಲಿ ಇದ್ರ ಮೇಲೆ ಇಡು.
ಮಿಡ್ ನೈಟಲ್ಲಿ ಎಲ್ಲ ಮಲ್ಕೊಬಿಟ್ಟಿದ್ರು,
ಮಕ್ಕಳು ಮಲಗಿದ್ರು.
ಮಿಡ್ ನೈಟಲ್ಲಿ ಜ್ಯೂಸ್ ಹಾಕೊಂಡ್ಬಿಟ್ಟಿದ್ರು.
ಓವರ್ ಡೋಸ್ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಕಟ್ ಮಾಡ್ತಾ ಇದ್ದೀವಿ. ಕಟ್ ಮಾಡು ಮುಂಚೆ. ವಾವ್, ಇರಿ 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 ಇರಿ, ಹಂಗೆ ಇಟ್ಕೋ, ಕೈ ಹಂಗೆ ಇಟ್ಕೊಂಡಿರು.
ಆಯ್ತು ಆಯ್ತು.
Very good. Okay, happy new year ಮಾಡೋ.
Happy new year. ಕಟ್ ಮಾಡಕ್ಕಾಗಲ್ಲ. ಬನ್ನಿ. ಹಾ, ಫಿನಿಶ್.
ತಗೋ ಅಕ್ಕ ಬಾಯಿಗೆ ಫುಲ್ಲು.
ನಾವು ಅದನ್ನ ಮಾತ್ರ ಹಾಕೊಂಡ್ವಿ, ಬೇರೆ ಫುಲ್ ಎಳ್ಕೊಂಡು ಹಾಕೊಂಡ್ಲಿಲ್ಲ. ಹೌದಾ? ಆಕ್ಚುಲಿ ಹಿಮ ಚಾಕ್ಲೇಟ್ ಫ್ಲೇವರ್ ಕೇಳಿದ್ಲು.
ಕೇಕ್ ಕಟ್ ಮಾಡಿ ಹ್ಯಾಪಿ ಎಂಡಿಂಗು. ಎಲ್ಲ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ ಅಷ್ಟೇ. ಹಾಗಾಗಿ ಗಿರಿ ಅವ್ರನ್ನ ಡ್ರಾಪ್ ಮಾಡಿ ಈಗ ನಾವು ಹೊರಡ್ತಾ ಇದ್ದೀವಿ. ಸೊ ಇವರಿಬ್ಬರದೊಂದು ಮುತ್ತಿನ ಕತೆ ಸ್ಟೋರಿ ಐತೆ.
ಮುತ್ತು ಕೊಡಕ್ಕೆ ಇವ್ನು ರೆಡಿ ಅನ್ನೋ ಅವಳು ಕೊಡ್ಸ್ಕೊತಲ್ಲ. ಇವನೇ ನಗ್ತಾ ಇವ್ನು ಕೊಡಕ್ಕೆ ರೆಡಿ ಇದ್ದಾನೆ, ಬಟ್ ಅವಳು ಕೊಡ್ಸ್ಕೊತಲ್ಲ. ನೋಡಿ ನೋಡಿ
ಆಕ್ಚುಲಿ ಅದು ಹುಡುಗಿ ಕರೆಕ್ಟ್ ಲಕ್ಷಣ, ಇದು ಹುಡುಗರ್ದು ಕರೆಕ್ಟ್ ಲಕ್ಷಣ ತೋರಿಸ್ತಾ ಇದೆ.
ಬಾ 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 ಬಾ.
ಇವ್ನು ಕೊಡ
ಹುಡುಗಿ ಕರೆಕ್ಟ್ ಬುದ್ಧಿ ತೋರಿಸ್ತಾ ಇದೆ. ಅಲ್ಲಿ ಹೋಗಿ ಹೋಗಿ ಮುತ್ಕೊಡಕ್ ನೋಡ್ತಾನೆ.
ಮುತ್ತ ಕೊಡಿ, ಹಿಡ್ಕೊ ಇಮ್ಮ, ಇಮ್ಮ ಹಿಡ್ಕೊ, ರೆಕಾರ್ಡ್ ಆಗ್ತದೆ. ಹಾಂ ಅಮ್ಮ, ಒಂದು ಮುತ್ತ ಕೊಡು, ಮುತ್ತ ಕೊಡು.
ಮುತ್ತು ಕೊಡು
ನೀನು ಕೊಡು, ನೀನೇ ಕೊಡು, ನೀನು ಕೊಡು.
ಕೊಡು ಕೊಡು.
ಫ್ಲೈಯಿಂಗ್ ಕಿಸ್ ಕೊಡು ನೀನು, ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್ ಕೊಡು, ನೀನು ಕೊಡು ಫ್ಲೈಯಿಂಗ್ ಕಿಸ್, ನೀನು ಕೊಡು ಫ್ಲೈಯಿಂಗ್ ಕಿಸ್.
ಅಚ್ಚು ತಪ್ಕೊಂಡು ಕೊಟ್ಬಿಡು ಹೇಳ್ತೀನಿ. ಅಚ್ಚು ತಪ್ಕೊಂಡು ಕೊಟ್ಬಿಡು.
ಅಚ್ಚು ಅಗ್ಗಿ ಮಾಡ್ಬಿಡು, ಅಗ್ಗಿ ಮಾಡ್ಬಿಡು, ಬೇಗ ಅಗ್ಗಿ ಮಾಡ್ಬಿಡು, ಅಗ್ಗಿ ಮಾಡ್ಬಿಡು. ಅಗ್ಗಿ.
ತಾಳು ಕೈಗೆ ಹಚ್ಬಿಡ್ತಾಳೆ.
Guarantee.
Okay, bye, good night.
Bye bye.
Bye. ಸರಿ, ಬೈ, ಸಿಗೋಣ ಮತ್ತೆ. ಹಾಂ, ಸರ್, ಬರೋಣ.
2 ವರ್ಷ ಆದ್ಮೇಲೆ ಸಿಕ್ಸ್ಬೇಕಂತೆ, ಗೋವಾಗ್ ಹೋಗ್ಬೇಕಂತೆ.
ಬಾಯ್ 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 ಬಾಯ್.